ತೋರಿಸಿ ಏನಿದೆ ಅಲ್ಲಿ?
ಸಹ ಇತಿಹಾಸ ಬರೆದಿರ್ತಕ್ಕಂಥ ಅಕ್ಷರಗಳಿದ್ದಾವೆ. ಇದರ ಪುರಾತನ ಬಗ್ಗೆ ನಾವು
ಹಾಂ ಹಾಂ ಹಾಂ, ಹೌದು ಹೌದು ಹೌದು. ಹಾಂ, ಹೌದೌದು, ಶಾಸನಗಳು ಕಾಣಿಸ್ತಾ ಇದೆ.
ಶಾಸನಗಳ ಇತಿಹಾಸ ಇದೆ.
ಹೌದು. ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋ ಮಾಡ್ತಾ ಇರೋದು ನಿಮ್ಮೆಲ್ಲರ ಸಹಾಯಕ್ಕಾಗಿ. ಸೊ ಇದರ ಸ್ಟೋರಿ ಏನು ಅಂತ ಹೇಳ್ಬಿಟ್ಟು, ಈ ಊರು ಇರತಕ್ಕಂಥದ್ದು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಮಾದಲಿಗೆರೆ. ಸೊ ಇಲ್ಲಿದ ಒಂದು ದೇವಸ್ಥಾನ ಅಂತ ನೋಡ್ತಾ ಇದ್ದೀರಾ. ಈ ಒಂದು ನಿರ್ಮಾಣಕ್ಕೆ ನಿಮ್ಮೆಲ್ಲರ ಕೈ ಸಹ, ಅಂದರೆ ನಾವು ಇಷ್ಟು ಅಷ್ಟು ಅಂತ ಹೇಳಲ್ಲ, ನಿಮ್ಮ ಕೈಲಾದಷ್ಟು ಸಹಾಯನ ಮಾಡಿ. ಅದಕ್ಕಿಂತ ಮೊದಲನೇದಾಗಿ ಈ ಸ್ಟೋರಿನ ಒಂದು ಕೇಳ್ಕೊಳ್ಳಿ, ಇಂಪಾರ್ಟೆಂಟು. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಮಾಡಿ.
ನಮಸ್ಕಾರ, ನನ್ನ ಹೆಸರು ದೇವರಾಜ್ ಅಂತ. 15ನೇ ಇಸ್ವಿಲಿ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಬಂದಿದ್ದು ನಮ್ಮ ತಂದೆಯವ್ರ ಕಡೆಯಿಂದ. ಅವ್ರು ಮಾಡಬೇಕು ಅಂತ ಆಸೆ ಇತ್ತು, ಒಂದು ಫೋಟೋ ಹೊಡ್ಸಿ ಇಟ್ಟಿದ್ರು. ನಮ್ಮ ಮನ್ಸಿಗೆ ಬಂತು, ಸ್ಟಾರ್ಟ್ ಮಾಡಿ ಊರವರೆಲ್ಲರ ಕೈಲೂ ಹೇಳಿ ಮಾಡಲೇಬೇಕು ಅಂತ ಹೊರಟು. ಏನು ಮಾಡೋಕೆ ಹೊರಟು ಅಂದರೆ ಒಂದು ಆಲ್ಟ್ರೇಷನ್ ಮಾಡೋಣ ಒಂದು 8-9 ಲಕ್ಷದಲ್ಲಿ ಅಂತ ಹೇಳಿ ಹೊರಟಿದ್ದು ಸ್ನೇಹಿತರೆ. ಯಾಕೆ ಇಲ್ಲಿವರೆಗೂ ಬಂತು ಅಂತ ಅಂದರೆ ಅದು ಕಾರಣ ದೇವರೇ. ಪೂರ್ತಿ ಕಿತ್ತು ಮಾಡುವಂಥ ಸ್ಥಿತಿ ತಂದು ತಲುಪ್ತಾ 1 ರೂಪಾಯಿ ಇಲ್ಲದೆ ಟ್ರಸ್ಟ್ನ ರಿಜಿಸ್ಟರ್ ಮಾಡಿ ಎಲ್ಲರೂ ನಮ್ಮ ಊರಿನ ಲೆಕ್ಕಾಚಾರದಲ್ಲಿ ಒಂದು 5,000ದಿಂದ ಹಿಡಿದು 50,000 ಲಕ್ಷದವರೆಗೂ ಹಾಕಿ ನಾವು ಮಾಡಿದ್ವಿ. ಇವತ್ತು ಕೊನೆಯ ಹಂತಕ್ಕೆ ಬಂದು ಧರ್ಮಸ್ಥಳದಿಂದಲೂ ಕೂಡ 5 ಲಕ್ಷ ರೂಪಾಯಿ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಆಮೇಲೆ ಸರ್ಕಾರದ ವತಿಯಿಂದ ಒಂದು 7 ಲಕ್ಷ ರೂಪಾಯಿವರೆಗೂ ದೇಣಿಗೆ ಕೊಟ್ಟಿದ್ದಾರೆ. ಊರು ಒಂದು 100 ಮನೆ ಗ್ರಾಮ, ಒಂದು 20 ಲಕ್ಷ ರೂಪಾಯಿ ನಾವು ಹಾಕಿ ಮಾಡಿದ್ದೀವಿ. ಕೊನೆಯ ಹಂತಕ್ಕೆ ಬಂದು ಈ ಹಂತಕ್ಕೆ ಬಂದು ಸ್ವಲ್ಪ ತುಂಬ ಕಷ್ಟ ಪರಿಸ್ಥಿತಿ. ಓಪನಿಂಗ್ ಡೇಟ್ ಇಟ್ಬಿಟ್ಟಿದ್ದೀವಿ ಫೆಬ್ರವರಿ 10, 11, 12ಕ್ಕೆ.
ಸೊ ಅದಕ್ಕೆ ನೀವು ಕೊನೆಯದಾಗಿ ಏನು ಹೇಳ್ತೀರಾ ಸರ್ ಜನಕ್ಕೆ?
ಇವಾಗ ಕೊನೆಯದಾಗಿ ಇಷ್ಟೇ ಕೇಳ್ಕೊಳ್ಳೋದು ಸ್ನೇಹಿತರೆ, ಎಲ್ಲ ಭಕ್ತಾದಿಗಳಲ್ಲಿ ಕೂಡ ಎಷ್ಟು ನಿಮ್ಮ ಕೈಲಿ ಏನಾಗುತ್ತೆ ಒಂದು ಸಹಾಯ. ಇವತ್ತು ಪುರಾತನ ಕಾಲದ್ದು ಆಲದ ಮರ ಇರ್ಬೋದು, ಈ ಶಂಭುಲಿಂಗೇಶ್ವರ ಸ್ವಾಮಿಗೆ ಚೋಳರ ಕಾಲದ ದೇವಸ್ಥಾನ ಇದು. ನೀರೆಲ್ಲ ಸೋರಿ ತುಂಬ ಅಧೋಗತಿಯಲ್ಲಿ ಬಿದ್ದಾಗ ಒಂದು ಜೀರ್ಣೋದ್ಧಾರ ಮಾಡಬೇಕು ಅಂತ ಹೊರಟು ಇಲ್ಲಿವರೆಗೂ ತಂದಿದ್ದಾನೆ ದೇವರು. ಧರ್ಮಸ್ಥಳದಿಂದಲೂ ಕೂಡ 2 ಸತಿ ನಮಗೆ ಸಹಾಯಹಸ್ತವನ್ನು ನೀಡಿದ್ದಾರೆ.
ಸಹಾಯ ಮಾಡಿದ್ದಾರೆ
ಈ ಸರ್ಕಾರದ ವತಿಯಿಂದಲೂ ಕೂಡ ನೀಡಿದ್ದಾರೆ. ಈ ಕೊನೆಯ ಹಂತದಲ್ಲಿ ಎಲ್ಲ ಸೋರ್ಸ್ಗಳು ಮುಗಿದಾಗ ದೇವರು ಗೊತ್ತಿಲ್ಲ, ಹೆಣ್ಮಕ್ಳಿಂದ ಹಿಡಿದು ನಮ್ಮೂರು ಹೆಣ್ಮಕ್ಳಿಂದ ಎಲ್ಲ ಸಹಾಯ ಮಾಡಿದ್ದಾರೆ. ಕೊನೆಯಲ್ಲಿ ಇನ್ನೂ ಒಂದು 7-8 ಲಕ್ಷ ರೂಪಾಯಿ ದುಡ್ಡು ಬೇಕು ಓಪನ್ಗೆ. ಫೆಬ್ರವರಿಗೆ ಓಪನ್ ಡೇಟ್ ಇಟ್ಟಿದ್ದೀವಿ ಸ್ನೇಹಿತರೆ. ಫೆಬ್ರವರಿ 10, 11, 12ಕ್ಕೆ ನವಗ್ರಹಗಳನ್ನ ಸ್ಥಾಪನೆ ಇರ್ಬೋದು, ಕಳಶ ಸ್ಥಾಪನೆ ಇರ್ಬೋದು, ಜೀರ್ಣೋದ್ಧಾರದ ಪುನರಾರಂಭ ಕೆಲಸ ಸ್ಟಾರ್ಟ್ ಆಗುತ್ತೆ. ನಿಮ್ಮಲ್ಲಿ ಕೇಳೋದಿಷ್ಟೇ, ನಿಮ್ಮ ಕೈಲಿ ಎಷ್ಟಾಗುತ್ತೋ ನಿಮ್ಮ ಭಕ್ತಿ ನಿಮ್ಮ ಶಕ್ತಿ ಅದರಂತೆ ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡಿ. ಎಲ್ಲೆಲ್ಲೋ ಹೋಗಿ ದೇವ್ರು ಮಾಡ್ತೀವಿ, ತಿರುಪತಿಗೆ ದೇವ್ರು ಕೊಡ್ತೀವಿ, ನಮ್ಮಲ್ಲಿರುವಂಥ ದೇವ್ರಿಗೆ ಒಂದು ಒಳ್ಳೆ ರೀತಿಲಿ ಆಗೋಕೆ ಒಂದು ನಿಮ್ಮ ಕೈಲಾದ ಒಂಚೂರು ಸಹಾಯ ಮಾಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.
ಸರ್. ನಿಮ್ಮದು ದೇವಸ್ಥಾನದ ಅಕೌಂಟ್ ಇದೆಯಾ?
ಖಂಡಿತವಾಗ್ಲೂ ಇದೆ. ಶ್ರೀ ಶಂಭುಲಿಂಗೇಶ್ವರ ಸೇವಾ ಸಮಿತಿ ಬ್ಯಾಂಕ್ ಆಫ್ ಬರೋಡಾ ಇರೋ ಹಿರಿಸೇವೆದು ಅಕೌಂಟ್ ನಂಬರ್ ಕೊಡ್ತೀವಿ.
ಸರ್, ಈಗ ತುಂಬ ಜನ ದೇವಸ್ಥಾನ ಅಕೌಂಟ್ಗೆ ಹಾಕ್ಲಿಕ್ಕೆ ಟೈಮ್ ಅಂದರೆ ಜನಕ್ಕೆ ಅಷ್ಟು ಪೇಷನ್ಸ್ ಇಲ್ಲ. ಸೊ ಹಾಗಾಗಿ ನಿಮ್ಮದು ಫೋನ್ಪೇ ನಂಬರ್ ಕೊಡ್ಬೋದಾ?
ಖಂಡಿತವಾಗ್ಲೂ ಫೋನ್ಪೇ ನಂಬರ್ ಕೊಡ್ತೀವಿ. ಯಾರು ಫೋನ್ಪೇ ಗೂಗಲ್ ಪೇಯಲ್ಲಿ ಅನ್ಯತಾ ಭಾವಿಸ್ಬೇಡಿ. ನಾವು ಸ್ಟಾರ್ಟಿಂಗಿಂದಲೂ ಒಂದು ಸ್ಲೋಗನ್ ಇಟ್ಕೊಂಡು ಹೊರಟ್ವಿ ದೇವಸ್ಥಾನ ಮಾಡುವಾಗ. 10 ರೂಪಾಯಿ ಕೂಡ ಈ ದೇವಸ್ಥಾನದ ದುಡ್ಡಲ್ಲಿ ನಾವು ಸ್ವಂತ ಖರ್ಚು ಮಾಡಬಾರ್ದು. ದೇವಸ್ಥಾನಕ್ಕೋಸ್ಕರ ಆಚೆಗೆ ಹೋದಾಗ ಒಂದು ಟೀ ಕುಡಿಯೋಕ್ಕೂ ಕೂಡ ತೆಗಿಬಾರ್ದು. ನಮ್ಮ ಸ್ವಂತ ಸ್ವಂತ ಖರ್ಚಲ್ಲಿ ತುಂಬ ಖರ್ಚುಗಳನ್ನ ಮಾಡಿ ತುಂಬ ಪ್ರಾಮಾಣಿಕತೆಯಿಂದ ಎಲ್ಲರೂ ಸೇರಿ ಈ ದೇವಸ್ಥಾನ ನಿರ್ಮಾಣಕ್ಕೆ ಒಂದು ಹಗಲು ಇರುಳು ಕಷ್ಟಪಟ್ಟಿದ್ದೀವಿ. ಕೊನೆಯಲ್ಲಿ ಆಗದೇ ಇರುವಂಥ ಸಮಯದಲ್ಲಿ ನಿಮ್ಮ ಒಂದು ಸಹಾಯಹಸ್ತವನ್ನು ಬೇಡ್ತಾ ಇದ್ದೀವಿ ಸ್ನೇಹಿತರೆ. ದೇವಸ್ಥಾನದ ವಿಶೇಷ ಏನಪ್ಪ ಅಂತಂದರೆ, ಈ ಶಂಭುಲಿಂಗೇಶ್ವರ ಸ್ವಾಮಿ ಈ ರೋಡಲ್ಲಿ ಬರುವಂಥ ಸಾವಿರಾರು ಜನ ಭಕ್ತಾದಿಗಳಿರ್ಬೋದು, ಅಕ್ಕಪಕ್ಕ ಊರವ್ರು ಇರ್ಬೋದು, ಅಕ್ಕಪಕ್ಕ ರಾಜ್ಯದವ್ರು ಇರ್ಬೋದು, ಇಲ್ಲಿರುವಂಥ ಈ ರೋಡ್ ಸೈಡಲ್ಲಿ ಇರುವಂಥ ನಾಗಪ್ಪನ ನೋಡಿ ಕೈ ಮುಗಿದು ಹೋಗ್ತಾ ಇದ್ರು ಹಿಂದೆಲ್ಲ. ನೋಡಿ ಸ್ನೇಹಿತರೆ, ಇದು ಹಳೆ ನಾಗಪ್ಪ ಕಪ್ಪು ಕಲರಲ್ಲಿತ್ತು.
ಹ್ಞೂ ಹ್ಞೂ
ಅದೇ ಕಲ್ಲನ್ನ ಉಳಿಸ್ಕೊಂಡು ಅದನ್ನೇ ಮತ್ತೆ ಅದಕ್ಕೆ ರೂಪ ಕೊಟ್ಟು ಅದೇ ಕಲ್ಲನ್ನ ಹಾಕ್ಸಿದೀವಿ. ಅದೇ ಬೇಕು ನಮಗೆ ಅಂತ. ಇದೇ ವಿಶೇಷ ನಮ್ಮ ದೇವಸ್ಥಾನಕ್ಕೆ.
ಹಾಗೆ ಗೋಪುರ.
ಆದರೆ ಗೋಪುರನೂ ಕೂಡ ಕಲ್ಲಲ್ಲೇ ಮಾಡಬೇಕು, ದುಡ್ಡಿಲ್ಲ ಅಂದ್ರೂ ಕೂಡ ಕಲ್ಲಲ್ಲೇ ಮಾಡಬೇಕು ಅಂತ ಹೊರಟು ಎಲ್ಲ ಯಾವುದ್ಯಾವುದೋ ರೂಪದಲ್ಲಿ ಅದಕ್ಕೆ ದುಡ್ಡು ಒದಗಿ ನಾವು ಈ ಕೆಲಸ ಮಾಡಿದ್ದೀವಿ. ಅದರಿಂದ ಸ್ನೇಹಿತರೆ, ಈ ನಾಗಪ್ಪ ಇರೋದು ನಿಜವಾದ ನಾಗಪ್ಪನೇ. ಇವನೇನು ಕಲ್ಲಲ್ಲಿದ್ದಾನೆ ಅಂತ ಅನ್ಕೋಬೇಡಿ. ಎಷ್ಟೋ ಜನಕ್ಕೆ ಇದೇ ದಾರಿಲಿ ಅಡ್ಡ ಹಾಕಿ ಇಲ್ಲಿ ಮೆದೆ ಒಟ್ಟಿದ್ರು.
ಹ್ಞೂ
ಒಬ್ಬರು ದುಡ್ಡು ಕೊಡೋಕ್ಕೆ ನಮಗೆ ಇದು ಮಾಡಿದ್ರು, 100 ಸತಿ ಮನೆ ತಕ ಹೋಗಿ ದುಡ್ಡು ಕೊಡೋಕ್ಕೆ ಇದು ಮಾಡಿದ್ರು.
ಹಾಂ
ಅವರು ಮೆದೆ ಹತ್ರ ಹುಲ್ಲು ಎತ್ತಕ್ಕೆ ಬಿಟ್ಟಿಲ್ಲ, ಅಡ್ಡ ಹಾಕಿ ಓಡ್ ಬಂದು ದುಡ್ಡು ಕೊಟ್ಟ ಮೇಲೆ ಅವನಿಗೆ ಒಂದು ಪೂಜೆ ಮಾಡಿಸಿ ಆ ಥರದ ನಿದರ್ಶನಗಳು ತುಂಬ ಇದ್ದಾವೆ.
ಅದ್ರ ಮೇಲೆ ಮನೆಗೆ ಇದೆ.
ತುಂಬ ವಿಶೇಷವಾಗಿ ತುಂಬ ಶಕ್ತಿಶಾಲಿಯಾದಂಥ ಶಂಭುಲಿಂಗೇಶ್ವರ ನಾಗೇಶ್ವರನ ಒಂದು ಪ್ರತಿರೂಪ, ನಾಗಪ್ಪ ನಾಗೇಶ್ವರನ ಒಂದು ಪ್ರತಿರೂಪ ಶಂಭುಲಿಂಗೇಶ್ವರ. ನೋಡಿ ಸ್ನೇಹಿತರೆ, ಇದೇ ಥರ ಕಲ್ಲಲ್ಲೇ ಮಾಡಿದ್ದೀವಿ. ಇದೆಲ್ಲ ಶಿವಮೊಗ್ಗದಲ್ಲಿರುವಂಥ ಶಿಲ್ಪಿ ಹತ್ರ 5.5 ಲಕ್ಷ ಆಗಿದೆ ಈ ವಿಗ್ರಹಗಳಿಗೆಲ್ಲ ಮಾಡ್ಸೋಕ್ಕೆ.
ಹ್ಞೂ ಹ್ಞೂ
ಎಲ್ಲನೂ ಕೂಡ ಅಲ್ಲಿಂದಲೇ ಮಾಡಿಸಿದ್ವಿ. 1 ರೂಪಾಯಿ ಇಲ್ಲದೆ ಸ್ಟಾರ್ಟ್ ಮಾಡಿದ ದೇವಸ್ಥಾನ, ಒಂದೇ 1 ರೂಪಾಯಿ ಯಾವುದೇ ಫಂಡ್ ಇಟ್ಕೊಂಡೆ ಸ್ಟಾರ್ಟ್ ಮಾಡಿದ್ದು.
ಸೊ ಈಗ ನಾವು ಮನೆ ನಾವು ಅದೇ ಥರ ಸರ್, ಮನೆ ಕಟ್ಟಬೇಕು ಅಂತಂದರೆ ಸ್ವಲ್ಪ ತೊಂದರೆ ಆದರೆ ನಾವೇನು ಮಾಡ್ತೀವಿ, ಲೋನ್ ತಗೋತೀವಿ.
ಖಂಡಿತ
ಸೊ ದೇವಸ್ಥಾನ ಕಟ್ಟಬೇಕಾದ್ರೆ ತೊಂದರೆ ಆದರೆ ನಾವು ಈ ಥರ ಒಂದು ಅಂದರೆ ಭಿಕ್ಷಾಟ.
ಭಕ್ತಾದಿಗಳಲ್ಲೇ ಬೇಡ್ಕೋಬೇಕು, ಅವನೇ ಏನೋ ಮಾಡಿಸ್ತಾನೆ.
ಹೌದು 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 ಹೌದು
ನಾವು ಇಲ್ಲಿವರೆಗೂ ಮಾಡಿದೀವಿ ಅಂದ್ರೆ ನಮ್ದು ಏನೂ ಅಲ್ಲ. ನಾನು ಇವತ್ತು ಕೂಡ ಪ್ರಶ್ನೆ, ನಾನು ಯಾಕೆ ಹೋದೆ ಮೊದಲನಾಗ ಮಾಡಬೇಕು ಏನೋ ಮಾಡಬೇಕು ಅಂತ ಹೋಗಿ ಎಲ್ಲರನ್ನೂ ಅಪ್ರೋಚ್ ಯಾಕೆ ಮಾಡಿದೆ ಅಂತ ಇವತ್ತು ಕೂಡ ಪ್ರಶ್ನೆಯಾಗಿ ಉಳಿದಿದೆ. ಅದು ಯಾಕೆ ಅಂತ ನನಗೆ ಗೊತ್ತೇ ಇಲ್ಲ.
ಓಕೆ. ಖಂಡಿತವಾಗ್ಲೂ ಕೂಡ ನಮ್ಮ ಕಡೆಯಿಂದ ಈ ಒಂದು ಒಳ್ಳೆ ಕೆಲಸಕ್ಕೆ ನಾವು ಕೈ ಜೋಡಿಸಿದ್ದೀವಿ.
ಬಟ್ ಇವತ್ತು ಕೂಡ ಖಂಡಿತವಾಗ್ಲೂ
ಸ್ನೇಹಿತರೆ ಎಲ್ಲರೂ ಕೂಡ ನಿಮ್ಮ ಕೈಲಾದಷ್ಟು ಈ ಒಂದು ದೇವಸ್ಥಾನದ ಅಕೌಂಟು ಅಥವಾ ಈ ಒಂದು ಫೋನ್ಪೇಗೆ ನೀವು.
ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ಹೋಗಿ 500 ಕಿಲೋಮೀಟರ್ ಎಲ್ಲ ಕಡೆ ದೇವರು ಇದ್ದಾನೆ. ಹೌದು, ನಮ್ಮೂರಿನ ದೇವರು ಮೊದಲು ಮಾಡೋಣ, ಆಮೇಲೆ ಮುಂದೆ ಎಲ್ಲ ಕೋಟಿ ಕೋಟಿ ಇರೋರ್ಗೆ ಕೊಡೋದಲ್ಲ.
ಹೌದು
ಇಲ್ಲೂ ಒಂದು ಸ್ವಲ್ಪ ಒಂದು ಸಣ್ಣ ಪುಟ್ಟ ದೇವರುಗಳಿಗೆ ಒಂದು ಸಹಕಾರ ಕೊಟ್ಟರೆ ಎಲ್ಲ ಕಡೆ ದೇವರು ಇಲ್ಲೇ ನಮ್ಮನೆಯಲ್ಲೇ ಕೈ ಮುಗಿಬೋದು, ನಮ್ಮೂರಲ್ಲೇ ಕೈ ಮುಗಿಬೋದು.
ಹೌದು
ನಾವು ಎಷ್ಟೋ ದೂರ ಹೋಗಿ ಮಾಡಬೇಕಾಗಿಲ್ಲ ಸ್ನೇಹಿತರೆ.
ಓಕೆ ಸರ್, ಖಂಡಿತವಾಗ್ಲೂ ಕೂಡ ನಮ್ಮ ಕಡೆಯಿಂದ ಈ ಒಂದು ಸಣ್ಣ ಸಹಾಯ.
ನೋಡಿ, ಕಡೆಯದಾಗಿ ಫೆಬ್ರವರಿ 10, 11, 12 ಶನಿವಾರ, ಭಾನುವಾರ, ಸೋಮವಾರ ಇದು ಪುನರಾರಂಭದ ಕಾರ್ಯಕ್ರಮ ಇದೆ. ಎಲ್ಲರೂ ಕೂಡ ಬಂದು ಭಾಗವಹಿಸಿ. ನಿಮ್ಮಲ್ಲಿ ಸಹಾಯ ಮಾಡೋಕ್ಕಾಗದೇ ಇರ್ಬೋದು, ಆದರೂ ಕೂಡ ಬಂದು ಭಾಗವಹಿಸಿ ಈ ಮೂಲಕ ಈ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ, ಭಕ್ತಾದಿಗಳಲ್ಲಿ.
Okay sir, thank you sir. ಜೇನು ಎಷ್ಟು ವರ್ಷದಿಂದ ಇದೆ ಸರ್?
ಇದು
ಸರ್, ಇದು ಸುಮಾರು ಹಲವಾರು ವರ್ಷ ಸರ್. ನಿಜವಾಗ್ಲೂ ಈ ದೇವಸ್ಥಾನ ಉದ್ಘಾಟನೆ ಮಾಡಿದಾಗಲಿಂದಲೂ ಐತೆ, ಏನು ಪ್ರತಿಷ್ಠಾಪನೆ ಮಾಡಿದಾಗಲಿಂದಲೂ ಇರ್ಬೋದು. ಅಂತ ದೊಡ್ಡ ಆಲ್ಮರದಲ್ಲಿ ಪ್ರತಿ ವರ್ಷದಲ್ಲಿ ಇಲ್ಲಿರ್ತದೆ ಬೇಕಾದಷ್ಟು ಜನ.
ಆಮೇಲೆ
ನಾವು ಎಲ್ಲ ಅದು ಉತ್ಸವ ಮಾಡ್ತೀವಿ.
ಹಾಂ,
ಆ ಉತ್ಸವ ಮಾಡುವಾಗ ಬೇಕಾದಷ್ಟು ಹೊಗೆ ಬರ್ತವೆ.
ಯಾರಿಗೂ ತೊಂದರೆ ಕೊಟ್ಟಿಲ್ಲ.
ಯಾರಿಗೂ ತೊಂದರೆ ಕೊಟ್ಟಿಲ್ಲ.
ಆದರೂ ಸಹ ಯಾರಿಗೂ ತೊಂದರೆ ಕೊಟ್ಟಿಲ್ಲ.
ಶಿವರಾತ್ರಿ ದಿವಸ ವಿಶೇಷವಾದ ಪೂಜೆ ನಡೆಯುತ್ತೆ ದೇವಸ್ಥಾನದಲ್ಲಿ.
ಹ್ಞೂ
ಆ ಟೈಮಲ್ಲಿ ಲೈಟ್ ಬೆಳಕಿಗೆ ದೇವಸ್ಥಾನ ತುಂಬ ಜೇನುಹುಳುಗಳು ಬರ್ತವೆ. ಯಾರು ಒಬ್ರಿಗೂ ಕೂಡ ಒಂದೇ ಒಂದು ಚೂರು ನೋವು ಮಾಡ್ದಂಗೆ ನಮ್ಮ ಕೈ ಕೈ ಮೇಲೆ ಇರ್ತವೆ.
ಒಂದು ಚೂರು
ಹೌದು,
ಯಾರಿಗೂ ತೊಂದರೆ ಮಾಡಲ್ಲ. ಆದರೆ ಏನಾದರೂ ಕೆಟ್ಟದ ರೀತಿಯಲ್ಲಿ ದೇವಸ್ಥಾನ ಮಾಡೋದ್ರಲ್ಲಿ ಅಥವಾ ದೇವ್ರ ವಿರುದ್ಧವಾಗಿ ಮಾತಾಡಿದವ್ರನ್ನಂತೂ ಈ ರಸ್ತೆಯಲ್ಲೇ ತಿರುಗಾಡಕ್ಕೆ ಬಿಡಲ್ಲ.
ಅಂತೂ ಬರ್ತದೆ ಬರ್ತದೆ ಬರ್ತದೆ.
ಅಷ್ಟೊಂದು ಇದು ಅನುಭವ ಇದೆ ಜನಕ್ಕೆ. ಅದಿರ್ಬೋದು, ನಮ್ಮ ನಾಗಪ್ಪ ಇರ್ಬೋದು. ನಾವು ದೇವಸ್ಥಾನ ಮಾಡೋಕೆ ಹೋಗಿ ಈಗೊಂದು ಸುಮಾರು ಒಂದು 8 ವರ್ಷ ಆಗಿರ್ಬೋದು, 15ರಿಂದಲೂ ಪ್ರಯತ್ನ ಪಟ್ಟು 19ಕ್ಕೆ ಸ್ಟಾರ್ಟ್ ಮಾಡಿ ದೇವಸ್ಥಾನವನ್ನು ಮಾಡಿದ್ದೀವಿ. ನಮ್ಮ ಕಣ್ಣಿಗೆ ಮಾತ್ರ ಒಂದೇ ಒಂದು ದಿವಸ ಕೆಟ್ಟ ರೀತಿ ಒಳ್ಳೆ ರೀತಿ ಪ್ರಯತ್ನದಲ್ಲಿ ಫಲ ಕೊಟ್ಟಿದ್ದೇನೆ. ತುಂಬ ಪ್ರಯತ್ನ ಮಾಡು, ತುಂಬ ಪ್ರಯತ್ನ ಮಾಡು, 10 ಜನ ಕರ್ಕೊಂಡು ಹೋಗಿ ಪ್ರಯತ್ನ ಮಾಡಿದರೆ ಮಾತ್ರ ಫಲ.
ಓಕೆ
ಸುಮ್ಮನೆ ಕೇಳಿದರೆ ಯಾರೂ ಕೊಟ್ಟಿಲ್ಲ.
ಓಕೆ ಸರ್, ಸಾಕು. ಹೌದು, ಸಕ್ಸಸ್ ಆಗಲಿ ನಿಮ್ಮದು.
ಹಂಗಾಗಿ Success ಆಗಬೇಕು ಅಂತೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀವಿ ಸ್ನೇಹಿತರೆ.
Thank you. Okay.